ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಬಾಳೆಹಣ್ಣಿನ ರಸಾಯನ ಮಾಡ್ತೀನಿ. ಇನ್ನೇನು ಗಣಪತಿ ಹಬ್ಬ ಬಂತು, ನೈವೇದ್ಯಕ್ಕೆ ಬೇಕಾಗುವಂಥದ್ದು, ಎಲ್ಲರ ಮನೆಯಲ್ಲಿ ಮಾಡ್ಕೋಬೇಕಾಗಿರುವಂಥದ್ದು ಇದು ಅವಲಕ್ಕಿದು ರಸಾಯನ. ಬಾಳೆಹಣ್ಣು ಅವಲಕ್ಕಿ ರಸಾಯನ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಒಂದು ಕಪ್ ಅವಲಕ್ಕಿ ತೊಗೊಂಡಿದ್ದೀನಿ. ಒಂದು ಕಪ್ ಅವಲಕ್ಕಿಗೆ ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಡು ಬರುವ. ನೀರು ಹಾಕ್ಕೊಳ್ಬೇಕು ಅದಕ್ಕೆ ಮುಳುಗುವಷ್ಟು ನೀರು ಹಾಕಿ ತೊಳೆದ್ಬೇಕು. ಒಂದು ಎರಡು ಮೂರು ಬೇರೆ ತೊಳೆದ್ರೆ ಸಾಕಾಗ್ತದೆ. ಎರಡು ಮೂರು ಬೇರೆ ತೊಳೆದ್ರೆ ಆಯಿತು. ಅದನ್ನ ನೆನೆಸೋದೇನು ಬೇಡ. ತಿಳು ಅವಲಕ್ಕಿ ಮಿಡಿಯಮ್ಮು, ಅಷ್ಟು ತಿಳುವಲ್ಲ, ಮೀಡಿಯಮ್ ಅವಲಕ್ಕಿದು. ತೊಳ್ಕೊಂಡು ಬರುವ ಇದನ್ನು. ನೋಡಿ, ಅವಲಕ್ಕಿ ತೊಳ್ಕೊಂಡು ಬಂದಾಯಿತು. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಇದಕ್ಕೆ ಕೊಬ್ಬರಿ, ಎಸೆ ಕೊಬ್ಬರಿನ ಸಣ್ಣಗೆ ಪುಡಿ ಮಾಡಿಟ್ಟು ಹಾಕ್ಕೊಂಡೈತೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಚಮಚ ಹಾಕ್ಕೊಳ್ಳುವ, ನೀವು ಬೇಕಾದಷ್ಟು ಹಾಕ್ಕೊಳ್ಬೋದು. ಹಾಗೆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳುವ. ಗೋಡಂಬಿ ಮತ್ತು ಬಾದಾಮಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ನಾಲ್ಕು ತೊಗೊಂಡಿದ್ದೆ. ಒಂದು ಎರಡು ಏಲಕ್ಕಿ ಜಜ್ಜಿಬಿಟ್ಟು ತೊಗೊಂಡಾಯಿದ್ದೀನಿ, ಅವನ್ನ ಹಾಕ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣು ತೊಗೊಂಡಾಯಿದ್ದೀನಿ. ಮೇನು ಬಾಳೆಹಣ್ಣಿನ ರಸಾಯನ ಆಗಿರೋದ್ರಿಂದ ಬಾಳೆಹಣ್ಣು ಬೇಕೇ ಬೇಕು. ಒಂದು ನಾಲ್ಕು ಬಾಳೆಹಣ್ಣು ತೊಗೊಂಡಿದ್ದೀನಿ, ಸಣ್ಣ ಸಣ್ಣದು ತೊಗೊಂಡು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕಪ್ಪು ಬೆಲ್ಲ ತೊಗೊಂಡಾಯಿದ್ದೀನಿ. ಬೆಲ್ಲ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ ಇದನ್ನು. ಪ್ರಸಾದಕ್ಕೆ ನಿಮ್ಮ ಮೇನ್ ಬೇಕಾಗಿರುವಂಥದ್ದು ರಸಾಯನ, ಬಾಳೆಹಣ್ಣು ರಸಾಯನ. ಗಣಪತಿ ಹಬ್ಬ ಬಂತು ನೋಡಿ, ಇನ್ನೇನು ಎಲ್ಲ ಬೇಕೇ ಬೇಕು. ಅದಕ್ಕೆ ಮಾಡಿ ತೋರಿಸುವಂತ ತೋರಿಸ್ತಾ ಇದ್ದೀನಿ. ಮಾಡೋದು ಹೇಗೆ ಅಂತ ನೋಡ್ಕೊಂಡ್ರಲ್ಲ, ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ಮತ್ತು ಇದಕ್ಕೆ ಜೇನುತುಪ್ಪ ಸೇರಿಸುವ. ಈಗ ಒಂದು ಎರಡು ಚಮಚ ಹಾಕ್ಕೊಳ್ತಾ ಇದ್ದೀನಿ. ಜೇನುತುಪ್ಪ ಆಪ್ಷನಲ್ಲು, ಇದ್ರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಸ್ಕಿಪ್ ಮಾಡಿ. ನೋಡಿ, ರುಚಿ ರುಚಿಯಾದ ಬಾಳೆಹಣ್ಣಿನ ರಸಾಯ ಯಾವ ಹಬ್ಬ ಬಂದರೂ ಕೂಡ ಪ್ರಸಾದಕ್ಕೆ ನೈವೇದ್ಯವಾಗಿ ಮಾಡ್ಕೋಬೋದು. ಗಣಪತಿ ಹಬ್ಬಕ್ಕೆ ಮಾತ್ರವಲ್ಲ, ನೀವು ಬೇಕಾದ ಹಬ್ಬ ಮಾಡುವಾಗ ಮಾತ್ರ ಮಾಡ್ಕೋಬೋದು ಇದನ್ನು. ಸುಲಭವಾದ ರೆಸಿಪಿ, ಪಟ್ ಅಂತ ಮಾಡ್ಕೊಳ್ಳುವಂಥ ನೈವೇದ್ಯಕ್ಕೆ ಮಾಡುವಂಥ ರೆಸಿಪಿ ಇದು. ನೋಡಿ, ರೆಡಿ ಆಯಿತು. ಗಣಪತಿ ಹಬ್ಬಕ್ಕೆ ಮಾಡಬೇಕಾಗಿರೋಂಥ ಬಾಳೆಹಣ್ಣಿನ ರಸಾಯ ನೈವೇದ್ಯ ಸರ್ವ್ ಮಾಡಿದ್ದೀನಿ. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾ ಮಾಡಿರೋ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಸಹ ಮಾಡ್ಕೊಳ್ಳಿ. ಹಬ್ಬಕ್ಕೆ ಮಾಡಿಕೊಂಡು ಹೇಗೆ ಬಂತಂತ ತಿಳಿಸಿ.